ಪಾಪಿಯ ಈ ಪಾಪಿ ಬೋಯ್ದ ಬೋಯ್ದ, ಈ ಪಾಪಿಯ ಆ ಪಾಪಿ ಬಡ್ದ, ಅಯ್ಯ ಪಾಪಿಯೇ, ಅಯ್ಯ ಪಾಪಿ ಮುಂಡೆ ಮಗನೇ. ಅದು ಕೇಳ್ಬಿಟ್ರೆಲ್ಲ. ಅದಕ್ಕೆ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಬಹಳ ಸಂಖ್ಯೆಯಲ್ಲಿದ್ದೀರಿ. ನೋಡಿ, ನಮ್ಮ ಹೆಣ್ಮಕ್ಳು ಎಷ್ಟು ಚಂದದ ಡ್ರೆಸ್, ನಾನು ತುಂಬಾ ಇಷ್ಟಪಡುವಂತ ಡ್ರೆಸ್ಸು ಬಂಜಾರ ಸಮಾಜ ನಮ್ಮ ಹೆಣ್ಮಕ್ಳು ಹಾಕ್ತಾರಲ್ಲ, ಏನು ಚಂದ ಇದಾರೆ ಅದು, ಎಷ್ಟು ಚಂದ ಇದಾರೆ. ಏನು ನಮ್ಮ ಒಂದು ಒಂದು ಜಾತ್ರೆನಲ್ಲಿ ಒಂದು ದೇವರ ರಥಗಳು ಹೋಗ್ತಾ ಇದ್ರೆ ಎಷ್ಟು ಅಲಂಕಾರಿಕವಾಗಿರುತ್ತೋ. ನನಗೆ ಇದು ಹಾಕಿದ ತಕ್ಷಣ ಖುಷಿ ಆಯ್ತು. ಇದು ನಾನು ವಾಪಸ್ ಕೊಡಲ್ಲ, ನಮ್ಮ ಮನೆಗೆ ತಗೊಂಡು ಹಾಕೋತೀನಿ. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಈ ಕನ್ನಡಿ. ವಿಶಿಷ್ಟವಾದಂಥ, ವಿಭಿನ್ನವಾದಂಥ, ವಿಶೇಷವಾದಂಥ, ಆಕರ್ಷಣೀಯವಾದಂಥ ಒಂದು ಡ್ರೆಸ್ಸು ಇದು. ಬಹಳ ಚೆನ್ನಾಗಿದೆ, ನಂಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ನೋಡಿ, ಹೆಚ್ಚು ಜನ ನಮ್ಮ ರಮೇಶ್ ಲಮಾಣಿ, ಹನುಮಂತ್ ಲಮಾಣಿ ಹಾಡಾಡ್ತಾ ಇದ್ದಾರೆ, ಇನ್ನೂ ಇನ್ನಿತರ ಕಲಾವಿದರು ಇದ್ದಾರೆ, ಮಂಗಳಿ ಮೇಡಮ್ ಇದ್ದಾರೆ, ವರ್ಣಾ ಚೌಹಾಣ್ ಎಲ್ಲ ಅವ್ರ ಜೊತೆಗೆಲ್ಲ ದೇಶ ವಿದೇಶದಲ್ಲಿ ವೇದಿಕೆ ಹಂಚ್ಕೊಂಡಿದ್ದೀನಿ.